ಸರ್, ಮೊಳೆಯೂರು ಆನಂದ್ ಅವರು ಸಾಕಷ್ಟು ಸಭೆಗಳನ್ನ ಮಾಡಬೇಕಿತ್ತು, ಸಭೆಗಳನ್ನ ಮಾಡಿಲ್ಲ, ಕಮಿಟಿ ಸಭೆ ಕರೀಲಿಲ್ಲ. ಆ ನಿಟ್ಟಿನಲ್ಲಿ ಏನೋ ಒಂದ್ ಕಡೆ ಗೊಂದಲ ಆಗಿದೆ. ಆರ್ಥಿಕವಾಗಿ ಬರ್ತಾ ಇರುವಂತ ಆದಾಯ ಎಲ್ಲಿ ಹೋಗ್ತಿದೆ ಅಂತ ಒಂದು ಸಮಾಜದ ಮುಖಂಡರಿಗೆ ಮತ್ತೆ ಹಾಲಿ ಮೆಂಬರ್ಗಳಿಗೆ ಗೊತ್ತಾಗ್ತಿಲ್ಲ. ಆ ನಿಟ್ಟಿನಲ್ಲಿ ಏನೋ ಈ ತರ ಬೆಳವಣಿಗೆ ಆಗಿದೆ ಅನ್ನುವಂಥದ್ದು.
ಅದೇ ಅದು ಉದ್ದೇಶ ಉದ್ದೇಶ ಏನಪ್ಪ ಉದ್ದೇಶ ಉದ್ದೇ ಉದ್ದೇಶ ಏನಪ್ಪ ಅಂದ್ರೆ, ನನಗೆ ನಾನು ನನ್ನ ಮಾಡುವಾಗಲೇ ನನಗೆ ಕಾರ್ಯದರ್ಶಿ ಒಳ್ಳೆ ಕಾರ್ಯದರ್ಶಿ ಕೊಡಿ ಅಂತ ಹೇಳಿದೆ. ಅದು ಎರಡು ಬಣ ಆಗೋಯ್ತು. ಎರಡು ಬಣ ಆದಾಗ ಕಾರ್ಯದರ್ಶಿನ ಅವರು ಕೊಟ್ಟರು. ಆ ಕಾರ್ಯದರ್ಶಿ ಅವತ್ತಿಂದ ಇವತ್ತು ಗಂಟು ಸಹ ನಾಳೆ ಲೆಕ್ಕ ಪುಸ್ತಕ ಆಗಿರ್ಬೋದು, ಒಂದು ಪಾಸ್ ಪುಸ್ತಕ ಆಗಿರ್ಬೋದು, ಅವ್ರು ಏನಿದೆ ರಿಕಾರ್ಡ್ ಏನು ಸಹ ನಮ್ಗೆ ಕೊಡದೇ ಭಾರಿ ತೊಂದರೆ ಕೊಟ್ಕೊಂಡು ಮಾಡೋದ್ರಿಂದ ಯಾವುದೇ ಸಮಾಜ ಸಂಘ ಕರೆಯೋಕ್ಕೂ ಒಮ್ಮತನೇ ಇಲ್ಲ, ಒಮ್ಮತನೇ ಬರಲಿಲ್ಲ. ಆ ಉದ್ದೇಶ ಒಮ್ಮತ ಇಲ್ಲರೂ ಸಹ ನಾವು ಯಾರ್ಯಾರು ಯಾರನ್ನ ನಮ್ಮ ಬಹುಮತದಿಂದ ಅವ್ರು ಎರಡು ಕರ್ಕೊಂಡು ನಾನು ಮಾಡಿ ಇಲ್ಲಿ ಗಂಟ ಚೌಟ್ರಿ ನಡ್ಸ್ಕೊಂಡು ಬಂದದ್ದು. ನೀವು ಆರು ಕೋಟಿ ಜನಕ್ಕೆ ಒಬ್ರು ಮುಖ್ಯಮಂತ್ರಿ ಆಗಿದ್ದಾರೆ. ನಾನು ಹತ್ತೇ ಸಾವಿರ ಡಿಫೆನ್ಸ್ ಆದ್ರ ನಾನು ಹತ್ತು ಲಕ್ಷ ಕಟ್ಕೊಡ್ತೀನಿ. ಮದುವೆ ಏರುಪೇರು ಅಂತ ಇರೋರು ಒಂದೇ ಮೊದಲು ಡಿಫೆನ್ಸ್ ಆದ್ರೆ ಐದು ಮೊದಲು ದುಡ್ಡು ಕಟ್ಕೊಡ್ತೀನಿ.
ಸಾಕಷ್ಟು ಆದಾಯದ ವಿಚಾರದಲ್ಲಿ ಎಲ್ಲ ಒಂದು ಒಂದು ಕಾಲು ಕೋಟಿನ ಒಂದು ಒಂದು ಕಾಲು ಕೋಟಿನ ದುರುಪಯೋಗ ಮಾಡಿದ್ದಾರೆ ಮೊಳೆಯೂರು ಆನಂದ್ ಅವರು. ಯಾವ್ದು ಲೆಕ್ಕ ಇಟ್ಟಿಲ್ಲ. ಆ ನಿಟ್ಟಿನಲ್ಲಿ ಏನೋ ಬದಲಾವಣೆ ಆಗ್ತಿದೆ ಅಂತ.
ಅದು ಅವರು ಅವರು ಆರೋಪ ಮಾಡೋದು ನಿಜ. ಒಂದು ಪೇಪರ್ನಲ್ಲಿ ಐವತ್ತು ಲಕ್ಷ, ಒಂದು ಪೇಪರ್ ಒಂದು ಕೋಟಿ, ಒಂದು ಪೇಪರ್ ಎರಡು ಕೋಟಿ. ಅದು ಸಾವಿರ ಮುಂದೆ ಹೇಳಿದೆ ನಾನು ಅಣ್ಣ. ಈಗ ಒಂದು ಪೇಪರ್ ಐವತ್ತು ಲಕ್ಷ ಅಂತ, ಒಂದ್ ಪೇಪರ್ ಒಂದು ಕೋಟಿ ಅಂತ, ಇನ್ನೊಂದು ಪೇಪರ್ ಎರಡು ಕೋಟಿ ಅಂತ. ಒಂದ್ ಕೆಲಸ ಮಾಡಿ ಅಣ್ಣ, ನೀವೇ ಯಾರನ್ನ ಕಳಿಸ್ಬಿಡಿ ಲೆಕ್ಕ. ಹತ್ತೇ ಸಾವಿರ ರೂಪಾಯಿ ಡಿಫೆನ್ಸ್ ಆದ್ರೆ ನಾನು ಹತ್ತು ಲಕ್ಷ ಕಟ್ಕೊಡ್ತೀನಿ.
ಅಂದ್ರೆ ಮೊಳೆಯೂರು ಆನಂದ್ ಅವರು ಯಾವುದೇ ಚೌಟ್ರಿ ಯಾವುದೇ ರೀತಿ ಹಗರಣಗಳು ಮಾಡಿಲ್ಲ, ದುಡ್ಡು ದುರುಪಯೋಗ ಮಾಡಿಲ್ಲ.
ಯಾವುದೇ ಕಾರಣಕ್ಕೂ ಈ ಮರ ಮುಂದೆ ಹೇಳ್ತೀನಿ, ಈ ಮರ ಕೆಳಗಡೆ ಹೇಳ್ತೀನಿ, ಯಾವುದೇ ದುರುದ್ದೇಶದಿಂದ ನಾನು ಯಾವುದೇ ಕಾರಣಕ್ಕೂ ಇದು ಮಾಡಿಲ್ಲ, ದುರುಪಯೋಗ ಮಾಡಿಲ್ಲ.
ಎಸ್, ಎಚ್ ಡಿ ಕೋಟೆಯ ಕನಕ ಸಮುದಾಯದ ಭವನ ಮುಂದೆ ಐಡ್ರಾ ಮಾಡಿದ್ದೆ. ಕುರುಬರ ಸಂಘದ ಒಂದ್ ಕಡೆ ಉಳಿಸ್ಬೇಕಂತ, ಇನ್ನೊಂದ್ ಕಡೆ ಈಗಲೂ ಹಾಲಿ ಅಧ್ಯಕ್ಷ ನಾವು ನೇಮಕ ಮಾಡಿವಿ ಅಂತ ಒಂದು ದೊಡ್ಡ ಮಟ್ಟದ ಸಿದ್ಧತೆಯನ್ನ ಮಾಡ್ಕೊಂಡು ಈಗಾಗಲೇ ಬಂದು ಒಂದು ಟೀಮು ಜೈಕಾರವನ್ನು ಕೂಕೊಂಡು ಹೋಯ್ತು. ಹಾಲಿ ಅಧ್ಯಕ್ಷರು ಸಹ ಈ ಒಂದು ಘಟನೆಯಲ್ಲಿ ನಡೆಯುವಂತ ಸ್ಥಳದಲ್ಲೇ ಇದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತಾರೆ. ಸರ್, ಪ್ರಮುಖವಾಗಿ ಸರ್ ಏನ್ ಸರ್ ಇದು? ಯಾಕಂದ್ರೆ ಕುರುಕ ಮೈಸೂರಿನಲ್ಲಿ ಬಹಳ ಯಶಸ್ವಿಯಾಗಿ ದೊಡ್ಡ ಮಟ್ಟದ ಕನಕ ಸಮುದಾಯವನ್ನ ಮಾನ್ಯ ಮುಖ್ಯಮಂತ್ರಿಗಳು ಅನುದಾನವನ್ನು ಕೊಟ್ಟು ದೊಡ್ಡ ಮಟ್ಟದ ಕಟ್ಕೊಟ್ಟಿದ್ದಾರೆ. ಯಾಕೆ ನಿಭಾಯಿಸಲು ಯಾಕೆ ಕುರುಬ ಸಮುದಾಯ ವಿಫಲ ಆಗ್ತಿದೆ ಅಂತ?
ಅದೇನಾಗಿದೆ ಅಂದ್ರೆ, ಮೊದಲು ಒಬ್ಬರು ಅಧ್ಯಕ್ಷ ಮಾಡಿದ್ರಲ್ಲ, ಅವರನ್ನು ದುರುಪಯೋಗ ಮಾಡಿಬಿಟ್ಟು ದುಡ್ಡೆಲ್ಲ ಫುಲ್ಲು ದುರುಪಯೋಗ ಮಾಡಿದ ಕಾರಣದಿಂದ ನನ್ನನ್ನು ಸಿದ್ದರಾಮಯ್ಯ ಸಾಹೇಬರು ಕರೆದು ಸ ಎಲ್ಲ ಸಮ್ಮುಖದಲ್ಲಿ, ನಮ್ಮ ಸಮಾಜ ಒಂದು ಸಮಾಜ ಸಮ್ಮುಖದಲ್ಲಿ ನನ್ನನ್ನು ಎರಡು ಸಾವಿರದ ಇಪ್ಪತ್ತ ಒಂದು ನವಂಬರ್ ಇಪ್ಪತ್ತಾರನೇ ತಾರೀಕು ನನ್ನನ್ನು ಅಧ್ಯಕ್ಷ ಮಾಡಿದ್ರು. ನೀನು ನಡ್ಸ್ಕೊಂಡು ಹೋಗ್ಬೇಕು ಇಲ್ಲಿಗ ಅಂತೇಳಿ ನನ್ನನ್ನು ನಡ್ಸ್ಕೊಂಡ್ರು. ಅಲ್ಲಿಂದ ಈಚೆಗೆ ನಾನು ನಡ್ಸಿಸ್ತೀನಿ ಅಂತೇಳಿ ಬಂದು ನಾನು ಬಂದಾಗ ಇಲ್ಲಿ ಏನೂ ಇಲ್ಲ, ಮೂಲಭೂತ ಸೌಕರ್ಯ ಏನೂ ಇತ್ತಿಲ್ಲ. ಇಲ್ಲಿ ಕೀನು ಸಹ ಒಂದು ಎರಡು ತಿಂಗಳು ಕೊಡಲಿಲ್ಲ ಅವನು. ಯಾಕೆ ಇವ್ರು ಮಾಡ್ಬಿಡ್ತಾರೆ ಅನ್ನೋ ದೃಷ್ಟಿಗೆ ನನಗೆ ಕೀನು ಸಹ ಕೊಡಲಿಲ್ಲ ಅವ. ಆದರೂ ಪರವಾಗಿಲ್ಲ ಅಂತೇಳಿ ಸಿದ್ದರಾಮಯ್ಯ ಸಾಹೇಬರು ಕಾರಾಪುರ ಜಂಗಲ್ ಲಾಡ್ಜ್ ಬಂದಾಗ ಮರ್ಯಾದೆ ಬೀಗ ಕೊಟ್ಟು ಬಂದರೆ ಮಾತ್ರ ನೀನು ಸೇರಿಸಿ ಸೇರಿಸಿ ಕಳಿಸಿದಾಗ ಆಮೇಲೆ ಬಂದು ಬೀಗ ಕೊಟ್ಟು ಅಲ್ಲಿಂದ ನಾನು ಪುರಾ ಪ್ರಾರಂಭ ಮಾಡಿ ಅದನ್ನು ನನ್ನ ಸ್ವಂತ ಬಂಡವಾಳದಲ್ಲಿ ಮೂವತ್ತು ಲಕ್ಷ ದುಡ್ಡು ಹಾಕಿ ಅಲ್ಲಿ ಯಾವುದೇ ಸಾಮಾನುಗಳು ಇತ್ತಿಲ್ಲ, ಅದು ಮಾಡ್ಕೊಂಡ್ರೆ ಇವ್ರಿಗೆ ಒಟ್ಟೂರಿ ಬಂದಿದೆ. ಆ ಉದ್ದೇಶಕ್ಕೆ ಇವ್ರು ಆಡ್ತಾ ಇದ್ದಾರೆ.
ಏನಕ್ಕೆ ಸರ್, ಮೊಳೆಯೂರು ಆನಂದ್ರವರು ಸಾಕಷ್ಟು ಸಭೆಗಳನ್ನ ಮಾಡಬೇಕಿತ್ತು, ಸಭೆಗಳನ್ನ ಮಾಡಿಲ್ಲ, ಕಮಿಟಿ ಸಭೆ ಕರೀಲಿಲ್ಲ. ಆ ನಿಟ್ಟಿನಲ್ಲಿ ಏನೋ ಒಂದ್ ಕಡೆ ಗೊಂದಲ ಆಗಿದೆ. ಆರ್ಥಿಕವಾಗಿ ಬರ್ತಾ ಇರುವಂತ ಆದಾಯ ಎಲ್ಲಿ ಹೋಗ್ತಿದೆ ಅಂತ ಒಂದು ಸಮಾಜದ ಮುಖಂಡರಿಗೆ ಮತ್ತೆ ಹಾಲಿ ಮೆಂಬರ್ಗಳಿಗೆ ಗೊತ್ತಾಗ್ತಿಲ್ಲ. ಆ ನಿಟ್ಟಿನಲ್ಲಿ ಏನೋ ಈ ತರ ಬೆಳವಣಿಗೆ ಆಗಿದೆ ಅನ್ನುವಂಥದ್ದು.
ಅದೇ ಅದು ಉದ್ದೇಶ ಉದ್ದೇಶ ಏನಪ್ಪ ಉದ್ದೇಶ ಉದ್ದೇ ಉದ್ದೇಶ ಏನಪ್ಪ ಅಂದ್ರೆ, ನನಗೆ ನಾನು ನನ್ನ ಮಾಡುವಾಗಲೇ ನನಗೆ ಕಾರ್ಯದರ್ಶಿನ ಒಳ್ಳೆ ಕಾರ್ಯದರ್ಶಿ ಕೊಡಿ ಅಂತ ಹೇಳಿದೆ.
ಇರಿ ಸರ್, ಮಾತಾಡ್ತಾರೆ ರೀ.
ಅದು ಎರಡು ಬಣ ಆಗೋಯ್ತು. ಎರಡು ಬಣ ಆದಾಗ ಕಾರ್ಯದರ್ಶಿನ ಅವರು ಕೊಟ್ಟರು. ಆ ಕಾರ್ಯದರ್ಶಿ ಅವತ್ತಿಂದ ಇವತ್ತು ಗಂಟು ಸಹ ನಾಳೆ ಲೆಕ್ಕ ಪುಸ್ತಕ ಆಗಿರ್ಬೋದು, ಒಂದು ಪಾಸ್ ಪುಸ್ತಕ ಆಗಿರ್ಬೋದು, ಅವ್ರು ಏನಿದೆ ರಿಕಾರ್ಡು ಏನು ಸಹ ನಮ್ಗೆ ಕೊಡದೇ ಭಾರಿ ತೊಂದರೆ ಕೊಟ್ಕೊಂಡು ಮಾಡೋದ್ರಿಂದ ಯಾವುದೇ ಸಮಾಜ ಸಂಬ ಕರೆಯೋಕ್ಕೂ ಒಮ್ಮತನೇ ಇಲ್ಲ, ಒಮ್ಮತನೇ ಬರಲಿಲ್ಲ. ಆ ಉದ್ದೇಶ ಒಮ್ಮತ ಇಲ್ಲದಿರೂ ಸಹ ನಾವು ಯಾರ್ಯಾರು ಯಾರನ್ನ ನಮ್ಮ ಬಹುಮತದಿಂದ ಅವ್ರು ಎರಡು ಕರ್ಕೊಂಡು ನಾನು ಮಾಡಿ ಇಲ್ಲಿ ಗಂಟ ಚೌಟ್ರಿನ ನಡ್ಸ್ಕೊಂಡ್ಬಂದು ಮಾಡ್ದು. ಮಾಡಿದಾಗ ಮತ್ತೆ ಅಡ ಕಂಪ್ನಿ ಮಾಡ್ತೀನಿ ಅಂದರು ಅವರು. ಅಡ ಕಂಪ್ನಿ ಮಾತ್ರ ಮಾಡ್ತೀನಿ ಮಾಡ್ತೀನಿ ಅಂತಂದರು.
ಯಾಕಂದ್ರೆ ಸರ್, ನಾನು ಸಭೆಗೆ ಬಂದಿದ್ದೆ, ಎಡ ಕಮಿಟಿ ಮಾಡಿದಾಗ ನಾನು ಇದ್ದೆ, ನೀವು ಸಹ ಬಂದಿರಲಿಲ್ಲ ಸಭೆಗೆ. ಯಾಕಂದ್ರೆ ನೀವು ಇನ್ವೈಟ್ ಮಾಡಿರ್ಲಿಲ್ವಾ ಏನು? ಯಾವ್ದಕ್ಕೆ ಅಡ ಕಮಿಟಿ ಆದ್ಮೇಲೂ ಸಹ ಈ ಮಟ್ಟದ ಗೊಂದಲ ಮತ್ತೇನಕ್ಕೆ ಸೃಷ್ಟಿ ಆಯ್ತು ಅಂತ?
ಅಡ ಕಂಪ್ನಿ ಮಾಡೋಕೆ ಕಾನೂನಲ್ಲೇ ಇಲ್ಲ ಅದು. ಈಗ ಹೆಂಗಾಡ್ತಾರ ಅದೇ ರೀತಿ ಅದುವೇ ಅಡಪ್ ಕಂಪ್ನಿ ಮಾಡೋಕೆ ಯಾವುದೇ ಕಾನೂನಲ್ಲೂ ಇಲ್ಲ. ನಾ ಡಿ ಆರ್ ಕೇಳಿದೆ ಎಲ್ರಿ ಬರ್ತಾ ಅಂತ. ಕೊನೆ ಫೈಲಿ ಅಡಪ್ ಕಂಪ್ನಿ ಮಾಡ್ಕೊಂಡು ಹೋದ್ಮೇಲೆ ಅಲ್ಲಿ ಸಾಹೇಬ್ರ ತಪ್ಪ ಹೋದಾಗ ಇವರೆಲ್ಲ ಫುಲ್ಲು ಹೇಳಿದ್ರು ಅವ್ರು, ಸಾಹೇಬ್ರೆ ಯಾವನ ಅಡಪ್ ಕಂಪ್ನಿ, ನಾನೊಬ್ಬ ಅಧ್ಯಕ್ಷ ಮಾಡಿದ್ದೀನಿ, ಇವನ್ನ ಆನಂದ್ ಅಧ್ಯಕ್ಷ ಮಾಡಿದ್ದೀನಿ, ಯಾವನ್ರಿ ಅಡಪ್ ಕಂಪ್ನಿ ಮಾಡಮ್ಮ ಹೋಗ್ರಿ ಅಂತ ಬೋದ್ ಕಳಿಸ್ಬಿಟ್ಟು ನೀನೇ ಮುಂದರಿಬೇಕು ಅಂತೇಳಿ ನಾನು ಕೊಟ್ಬಿಟ್ಟು ಅದಕ್ಕೆ ಉಸ್ತುವಾರಿ ಒಬ್ಬನ ಕೊಟ್ಟರು. ಆ ಉಸ್ತುವಾರಿ ಇಲ್ಲಿ ಗಂಟ ನೋಡ್ಕೊಬನ್ನ ಆಗೂ ಸಹ ಇವ್ರು ಸೌರ್ಕಕ್ಕೆ ಆಯ್ತೇ ಇಲ್ಲ. ಅಲ್ಲಿಂದ ಈಚೆಗೆ ಮದುಗಳು ಜಾಸ್ತಿ ನಡೆಯೋಕೆ ಶುರು ಮಾಡ್ದ ಇವರು, ಒಟ್ಟು ಇವ್ರಿಗೆ ಏನು ತಡ್ಕೊಳಕ್ಕೆ ಐತೆ ಇಲ್ಲ. ಆ ಉದ್ದೇಶದಿಂದ ಈ ಥರ ಆಡ್ತಾಯಿದ್ರು ಅಷ್ಟೇ.
ಯಾಕಂದ್ರೆ ಸರ್, ಸಾಕಷ್ಟು ಆದಾಯದ ವಿಚಾರದಲ್ಲಿ ಎಲ್ಲ ಒಂದು ಒಂದು ಕಾಲು ಕೋಟಿನ ಒಂದು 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 ಕಾಲು ಕೋಟಿನ ದುರುಪಯೋಗ ಮಾಡಿದ್ದಾರೆ ಮೊಳೆಯೂರು ಆನಂದ್ ಅವರು, ಯಾವುದು ಲೆಕ್ಕ ಇಟ್ಟಿಲ್ಲ. ಆ ನಿಟ್ಟಿನಲ್ಲಿ ಏನೋ ಬದಲಾವಣೆ ಆಗ್ತಿದೆ ಅಂತ.
ಅದು ಅವರು ಅವರು ಆರೋಪ ಮಾಡೋದು ನಿಜ. ಒಂದು ಪೇಪರ್ನಲ್ಲಿ ಐವತ್ತು ಲಕ್ಷ, ಒಂದು ಪೇಪರ್ನಲ್ಲಿ ಒಂದು ಕೋಟಿ, ಒಂದು ಪೇಪರ್ಲಿ ಎರಡು ಕೋಟಿ. ಅದನ್ನ ಸಾವಿರ ಮುಂದೆ ಹೇಳಿದೆ ನಾನು, ಅಣ್ಣ ಈಗ ಒಂದು ಪೇಪರ್ಲಿ ಐವತ್ತು ಲಕ್ಷ ಅಂತ, ಒಂದು ಪೇಪರ್ ಒಂದು ಕೋಟಿ ಅಂತ, ಇನ್ನೊಂದು ಪೇಪರ್ ಎರಡು ಕೋಟಿ ಅಂತ. ಒಂದು ಕೆಲಸ ಮಾಡಿ ಅಣ್ಣ, ನೀವೇ ಯಾರನ್ನ ಕಳಿಸ್ಬಿಡಿ ಲೆಕ್ಕ, ಹತ್ತೇ ಸಾವಿರ ರೂಪಾಯಿ ಡಿಫ್ರೆನ್ಸ್ ಆದರೆ ನಾನು ಹತ್ತು ಲಕ್ಷ ಕಟ್ಕೊಡ್ತೀನಿ ಅಂದು. ನೀವು ಆರು ಕೋಟಿ ಜನಕ್ಕೆ ಒಬ್ಬರು ಮುಖ್ಯಮಂತ್ರಿ ಆಗಿದ್ದಾರೆ, ನಾನು ಹತ್ತೇ ಸಾವಿರ ಡಿಫೆನ್ಸ್ ಆದ್ರೆ ನಾನು ಹತ್ತು ಲಕ್ಷ ಕಟ್ಕೊಡ್ತೀನಿ. ಮದುವೆ ಏರುಪೇರು ಅಂತ ಇರೋರು ಒಂದೇ ಮದುವೆ ಡಿಫೆನ್ಸ್ ಆದ್ರೆ ಐದು ಮದುವೆ ದುಡ್ಡು ಕಟ್ಕೊಡ್ತೀನಿ. ನನಗೆ ಅಂಥ ಪಾಡೇನು ಬಂದಿಲ್ಲ, ಇವ್ರಂಗ ಭಂಗ ಮಾಡ್ಕೊಂಡು ತಿನ್ಕೊಂಡು ಪಾಡೆ ನನಗೆ ಬಂದಿಲ್ಲ. ಭಗವಂತ ಚೆನ್ನಾಗಿ ಕೊಟ್ಟಿದ್ದಾನೆ, ಚೆನ್ನಾಗಿದ್ದೀನಿ.
ಅಂದ್ರೆ ಮೊಳೆಯೂರು ಆನಂದ್ ಅವರು ಯಾವುದೇ ಚೌಟ್ರಿಲಿ ಯಾವುದೇ ರೀತಿ ಹಗರಣಗಳು ಮಾಡಿಲ್ಲ, ದುಡ್ಡು ದುರುಪಯೋಗ ಮಾಡಿಲ್ಲ
ಇವರು ಯಾವುದೇ ಕಾರಣಕ್ಕೂ ಈ ಮರ ಮುಂದೆ ಹೇಳ್ತೀನಿ, ಈ ಮರ ಕೆಳಗಡೆ ನಿಂತು ಹೇಳ್ತೀನಿಲ್ಲ, ಯಾವುದೇ ದುರುದ್ದೇಶದಿಂದ ನಾನು ಯಾವುದೇ ಕಾರಣಕ್ಕೂ ದುರ್ ಇದು ಮಾಡಿಲ್ಲ, ದುರುಪಯೋಗ ಮಾಡಿಲ್ಲ.
ಸರ್. ಏನಕ್ಕೆ ಅಂದ್ರೆ ಸರ್, ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಿದ್ದಾರೆ, ನಿಮ್ಮದೇ ಸಮುದಾಯದವರು, ಯಾಕಂದ್ರೆ ಅವರು ಸರ್ವ ಸಮಾಜವನ್ನು ಸಮಾನ ಮಾಡುವಂತ ವ್ಯಕ್ತಿ. ಈ ಬೀದಿ ರಂಪ ಯಾಕೆ ಮಾಡ್ಕೊತಾ ಇದೀರಿ ಅಂತ ಇದು ಕೋಟೆ ತಾಲೂಕಿನಲ್ಲಿ ಯಾಕೆ ಇಷ್ಟೊಂದು ಈ ಮಟ್ಟಕ್ಕೆ ಆಯ್ತು ಅಂತ?
ಬೀದಿರೆಂಪ ಮಾಡಿದ್ರೆ ಅವ್ರ ನಿದ್ದೆನೇ ಬರಲ್ಲ. ಬೀದಿರೆಂಪ ಮಾಡಿದ್ರ ಬೀದಿರೆಂಪ ಮಾಡಿದ್ರೆ ಅವ್ರಿಗೆ ಬುದ್ಧಿ ಇದೆ ಇದೇ ಇರಲ್ಲ, ಏನು ಅವ್ರಿಗೆ ಯಾವುದೇ ಇದೇ ಇರಲ್ಲ. ಕೆಲಸ ಬೇಕು ಅವ್ರಿಗೆ, ಈ ಅದೇ ಕೆಲಸ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಅಲ್ಲಿ ಮರಿ ಕುಯ್ಬೇಕು, ಇಲ್ಲಿ ಹೋಗ್ಬೇಕು, ಇಲ್ಲಿ ಮರಿ ಕುಯ್ಬೇಕು, ಇಲ್ಲಿ ಹೋಗ್ಬೇಕು, ಇಲ್ಲಿ ಹಣ್ಣು ಅದಾಗಲ್ಲ, ನಮ್ಮ ಕೈಲಿ ಕೊಡೋಕ್ಕಾಗಲ್ಲ. ನಾನು ನಾನು ಕುಡ್ ಕುಡುಕ್ನಲ್ಲ, ನಾ ಕುಡಿಯೋನು ಅಲ್ಲ, ಆತ ತಿನ್ನೋನು ಅಲ್ಲ, ನನಗೆ ಆ ಬರವು ಬಂದಿಲ್ಲ, ನಾ ಮಾಡಬೇಕಾಗೂ ಇಲ್ಲ ಅದನ್ನು. ಅವ್ರು ಆ ಉದ್ದೇಶದಿಂದ ಮಾಡ್ಕೊ ಕುಣಿತಾರೆ ಅಷ್ಟೇ, ಮಾಡ್ಕೊ ಕುಣಿಲಿ ಅಷ್ಟೇ, ಅದು ಚೂರು ಚಿತ್ತ ಮಾಡ್ಕೊ ಬರಲಿ.
ಈಗ ಒಟ್ಟು ಮೂವತ್ತು ಜನ ಮೆಂಬರ್ ಇದ್ದಾರೆ ನಿಮ್ಮ ಕಮಿಟಿನಲ್ಲಿ, ನಿಮ್ಮ ಸಂಘದಲ್ಲಿ, ಕ್ಷಮರು ಸಂಘದಲ್ಲಿ. ಒಂದೇನೋ ಬೆಂಬಲ ಸಿಕ್ಕಿದೆ ನಮಗೆ, ಒಂದಷ್ಟು ಬೆಂಬಲ, ಒಂದು ಇಪ್ಪತ್ತೈದು ಜನ ಬೆಂಬಲ ಸಿಕ್ಕಿದೆ ನನಗೆ ಅಂತ ಅವ್ರು ಹೇಳ್ತಾ ಇದ್ದಾರೆ, ಅವ್ರು ಅಧ್ಯಕ್ಷ ಮಾಡ್ಕೊಂಡಿದ್ದಾರೆ. ನಿಮ್ಮ ಮುಂದಿನ ನಡೆ ಏನು?
ಅಲ್ಲ ಇಪ್ಪತ್ತು ನಮ್ಮ
ಯಾಕ್ರಿ?
ಈಗ ಇಪ್ಪತ್ತೈದು ಜನ ಬೆಂಬಲ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ನಮ್ಮ ಇರೋದೇ ಮೂವತ್ತು ಜನ. ಮೂವತ್ತು ಜನ ಇಬ್ಬರು ರಾಜೀನಾಮೆ ಕೊಟ್ಬಿಟ್ಟಿದ್ದಾರೆ. ಹೇಳ್ತಿದ್ದಾರೆ ನನಗೇನು ಬಂದಿಲ್ಲ ಅದು. ಇನ್ನು ಇಪ್ಪತ್ತೆಂಟು ಜನ ಇದ್ದಾರೆ, ನನ್ನ ತಪ್ಪು ಹದಿನೈದು ಜನ ಇದ್ದಾರೆ, ಹದಿನಾಲ್ಕು ಜನ ಇದ್ದಾರೆ, ಇಲ್ಲೇ ಇದೆ ಹದಿನಾಲ್ಕು ಜನ ಇದು. ಅದೇ ಕಾರ್ಯದರ್ಶಿ ನಾನು ವಜಾ ಮಾಡಿದ್ದೀನಿ, ಡಿ ಆರ್ ಕೊಟ್ಟು. ಅವನು ಕರೆಯೋಕ್ಕೆ ಈ ಸಭೆ ಕರೆಯೋಕ್ಕೆ ಹಕ್ಕೇ ಇಲ್ಲ ಅವನಿಗೆ. ಪೊಲಿಟಿಷಿಯನ್ ಕೊಟ್ಟಿದ್ದೀನಿ, ಡಿ ಆರ್ ಕೊಟ್ಟಿದ್ದೀನಿ, ಸಾಹೇಬರು ಕೊಟ್ಟಿದ್ದೀನಿ. ಈ ಸಭೆ ಕರೆಯೋಕೆ ಅವ್ನಿಗೆ ಹಕ್ಕೇ ಇಲ್ಲ ಯಾವುದೇ ಕಾರಣಕ್ಕೂ. ಅವನಿಗೆ ಆಗಲಿ ಇವನಿಗೆ ಆಗಲಿ. ಪೇಪರ್ನ ನೋಡಿದ್ರೆ ಒಂದ್ಸಲ ಪೇಪರ್ನಲ್ಲಿ ಪೇಪರ್ ಕಟ್ ಮಾಡಿಕೊಟ್ಟಿದ್ದೀನಿ ಸರ್ಕಾರಿ ಇನ್ಸ್ಪೆಕ್ಟರ್ಗೆ. ನಾವು ಮಾಜಿಗಳು ಅಡ ಕಂಪ್ನಿ ಮಾಡಿದಿನ, ನಾವು ಮಾಜಿಗಳು. ವೀರೇಗೌಡ ಹೇಳಿದ್ದೇನೆ ಉಪಾಧ್ಯಕ್ಷ ನಾ ಮಾಜಿಗಳು, ಚಿಕ್ಕಣ್ಣ ಹೇಳಿದೆ ನಾ ಮಾಜಿಗಳು, ಖಜಾಂಚಿ ಹೇಳಿದೆ ನಾ ಮಾಜಿಗಳು ಅಂತ ಹೇಳಿದ್ದಾರೆ. ಮಾಜಿಗಳನ್ನು ಎಲ್ಲಿ ಕರೆಯಕ್ಕೆ ಬರ್ತಾ ಇದ್ದಾನೆ ಸಭೆನ? ಊರ್ಜಿತ ಆಗುತ್ತೆ ಅದು. ಈಗ ಮೂರನೇ ಸಾರಿ ಅಧ್ಯಕ್ಷ ಅಧ್ಯಕ್ಷ ಎತ್ ಕುಣಿಯೋದು, ಮೂರನೇ ಸಾರಿ ಈಗ ಕುಣಿಯೋಕೆ ಶುರು ಮಾಡಿ.
ಅಂದ್ರೆ ಈಗ ಮಾಲೆ ಕೆತ್ತಲೆ ಮಾಲೇಗೌಡರು ಅಧ್ಯಕ್ಷ ಆಗಿದ್ದಾರೆ, ನಿಮ್ಮ ಮುಂದೆ ಏನ್ ತೀರ್ಮಾನ ತಗೋತೀರಿ? ಕಮಿಟಿ ಕರೀತೀರಾ, ಏನು ಯಾವ ತರ ಮಾಡ್ಕೋತೀರಿ ಅಂತ?
ಅಧ್ಯಕ್ಷರ ಅಧ್ಯ ಅಧ್ಯಕ್ಷನ ಬಾಬ್ತೆ ಬರಲ್ಲ ಒಂದು ಸಾಹೇಬ್ರೆ.
ಇರಿ ಸರ್, ಮಾತಾಡ್ತಾರೆ ಇರ್ರಿ.
ಇಲ್ಲಿ ಅಧ್ಯಕ್ಷನ ಬಾಬ್ ಅಧ್ಯಕ್ಷ ಅನ್ನೋ ಪದನೇ ಬರಲ್ಲ ಅಲ್ಲಿ.
ಹಾ,
ಅಧ್ಯಕ್ಷನ ಅಲ್ವೇ ಇಲ್ಲ ಅವನು. ಯಾರು ನಮ್ಮ ಕಾನ್ಸಿ ಮಿಷಿಲ್ ಒಂದು ನೂರು ರೂಪಾಯಿ ಇಲ್ಲ ಇಲ್ಗ. ಮಾಲಗೋಡ ಯಾರಂತ ಗೊತ್ತಿಲ್ಲ ಅವ. ನೂರು ರೂಪಾಯಿ ನಮ್ಮ ಚೌಟ್ರು ಕೊಟ್ಟಿಲ್ಲ. ಈ ಭೂಮಿ ತೆಗೆದು ತೊಟ್ಟಿಂದ ಇದು ಇಲ್ಲಿ ಗಂಟು ನಮ್ಮ ಒಂದಷ್ಟು ಗುಂಪಿದ್ದೀವಿ, ನಾವೆಲ್ಲ ಫುಲ್ಲು ನಾವು ಸಹಾಯ ಮಾಡಿ ಮಾಡಿದ್ದೀವಿ. ಯಾವ್ದನ್ನ ಇದನ್ನ ಅವನು ನೂರು ರೂಪಾಯಿ ಕೊಟ್ಟನ ಅಂತ ಹೇಳ್ಸಿ, ಇಲ್ಲ ಅಂದ್ರೆ ಅವ ಸದಸ್ಯತ್ವ ಆಗಿನ ಅಂತ ಹೇಳ್ಸಿ. ಆ ಮೆಂಬರ್ ಹಾಕ ಪ್ರಾಥಮಿಕ ಸದಸ್ಯನೇ ಆಗಿಲ್ಲ ಅವ.
ಈಗ ಇಷ್ಟೊಂದು ಗೊಂದ್ ಇಷ್ಟೊಂದು ಗೊಂದಲ ಆಗ್ತಿದೆಯಲ್ಲ, ಈ ವಿಚಾರ ಸಿದ್ದರಾಮಯ್ಯ ಅವ್ರ ಗಮನಕ್ಕೆ ತರ್ತೀರಾ?
ಆಯ್ತಾ, ಗೊತ್ತಿಲ್ಲ ಕಾನೂನು ಗೊತ್ತಿಲ್ಲ.
ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ಕಡ ಕಮಿಟಿ ಆಗಿತ್ತು ಹೋದ್ ಬಾರಿ, ಈ ಬಾರಿ ಮತ್ತೆ ಎಲ್ಲ ಕಂಡು ಮತ್ತೆ ಈ ಈ ಮತ್ತೆ ಗೊಂದಲ ಆಗಿರ್ಲಿಲ್ಲ, ಮುಂದೆ ತರ್ತೀರಾ ಅಂತ.
ಸಾಹೇಬ್ರಿಗ ಇದು ಮೀಟಿಂಗ್ ಕರೀತ ಅಂದ ತಕ್ಷಣ ನಾವು ಹೋದ್ಮೇಲೆ ಅವರೇ ಆದೇಶ ಕೊಡೋದು. ಏನಂತೀಯ, ಅಲ್ಲಣೆಯ ಅಲ್ಲ ಕಣಯ್ಯ, ಯಾವ ನಿನ್ನ ಚೇಂಜ್ ಮಾಡಿ. ನಾನು ಓದಿದ್ದು ಮೊನ್ನ ಹೋದಾಗ ಹೋದಾಗ ಹೇಳಿದ್ರು ಅವರು, ಅಲ್ಲಪ್ಪ ನೀ ಒಬ್ಬ ಅಧ್ಯಕ್ಷರಾಗ ಯಾವನ್ರಿ ಅಧ್ಯಕ್ಷ ಕಿತ್ತಾಕ್ತೀನಿ ಅಂತ ಹೇಳಿರವ ಇಂಥವನೇ ಅಂತ. ಹೌದಾ, ಅವ್ನು ಕಿತ್ತಾಕ್ಲಿ ಒಂದು ಕೆಲಸ ಮಾಡಿ ತಗೊಂಡ್ರಿ ಫೋನ್ ಅಂತ ಹೇಳಿ ಎಸ್ ಪಿಗ ನಿಮ್ಮ ನಮ್ಮ ಡಿ ಆರ್ಗೆಲ್ಲ ಮಾಡಿ ಯಾವುದೇ ಕಾರಣಕ್ಕೂ ಸಭೆ ಸಮಾರಂಭ ಮಾಡಬಾರ್ದು, ಅವೆಲ್ಲ ಬರಲಿ, ಏನೇ ಮಾಡ್ಕೊಳ್ತಾ ಅವರೇ ನಡ್ಕೋಯ್ತಾರ, ಡಿ ಆರ್ಗೂ ಅಷ್ಟೇ, ನಾವು ಏನೇ ಮಾಡ್ಕೊಂಬಂದ್ರು ಅಲ್ಲಿನ ಊರ್ಜಿತ ಮಾಡಬೇಡಿ, ಯಾವುದು ಬರೆಯೋಕೆ ಕೂಡ್ದು ಪೆನ್ ಎತ್ತಿ ಅಂತ ಹೇಳಿ ಆದೇಶ ಮಾಡಿದರೆ. ಆದೇಶ ಪ್ರಕಾರ ನಾವು ಬಂದಿದ್ದೀವಿ ಇಲ್ಲಿ, ಅವರು ಅವರು ಬಂದರು, ಕಳಿಸಿದ್ದೀವಿ ಅಷ್ಟೇ. ಯಾವ ಯಾವ ಅಧ್ಯಕ್ಷ ಆಯ್ತಾನವ, ಎಲ್ಲಿಗೆ ಅಧ್ಯಕ್ಷ ಆಯ್ತಾನ?
ಸರ್, ಒಂದ್ ವೇಳೆ ಒಂದ್ ವೇಳೆ ಅವ್ರೇನಾರು ಬಂದು ಚೌಟ್ರಿ ಬಾಗಿಲು ತೆಗೆದು ಕಾರ್ಯಕ್ರಮ ಮಾಡಿದ್ರೆ ಏನ್ ಮಾಡ್ತಾರೆ ಮುಂದೆ? ಮುಂದಿನ ದಿನ ಏನ್ ಮಾಡ್ತಾರೆ ಜೆ ಆನಂದ್ ಅವರು?
ನಾವು ಏನು ಸ್ಟೆಪ್ ತಗೋಬೇಕು ತಗೋತೀವಿ ಸ್ಟೆಪ್ಪು.
ತಗೋತೀರಿ, ಬಿಡಲ್ಲ.
ಅದೇನು ಸ್ಟೆಪ್ ತಗೋ ತಗೋತೀವಿ. ಅದು ಕಾನೂನು ಪ್ರಕಾರ ನಾವು ಏನು ಸ್ಟೆಪ್ ತಗೋಬೇಕು ಆ ಸ್ಟೆಪ್ ತಗೋತೀವಿ.
ಇಷ್ಟು ಮೊಳೆಯೂರು ಆನಂದ್ ಅವರು ಮಾತಾಗಿರುವಂತ ಎಲ್ಲ ಒಂದ್ ಕಡೆ ಈ ಒಂದು ಬೀದಿ ಕಾಳಗ ಇದೆಯಲ್ಲ, ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನವರು ಸಹ ಖುದ್ದಾಗಿ ಮಾತನಾಡಿದರೆ, ಸಿದ್ದರಾಮಯ್ಯವರು ಮಾತನ್ನ ಧಿಕ್ಕರಿಸಿದ್ದಾರೆ. ಎಲ್ಲ ಒಂದ್ ಕಡೆ ನಾನು ಯಾವುದೇ ಕಾರಣಕ್ಕೂ ಸಹ ಈ ಚೌಟ್ರಿಯನ್ನು ಶುರು ಮಾಡೋಕ್ಕಿಂತಲೂ ಸಹ ನನ್ನ ಮನೆಯ ದುಡ್ಡನ್ನು ಹಾಕೊಂಡು ಚೌಟ್ರಿಯನ್ನು ಶುರು ಮಾಡಿದ್ದೇನೆ, ಎಲ್ಲರ ಬೆಂಬಲವನ್ನು ತೆಗೆದುಕೊಂಡು ಚೌಟ್ರಿಯನ್ನು ಉತ್ತಮ ನಡ್ಸ್ಕೊಂಡು ಹೋಗ್ತಿದ್ದೇನೆ. ನಾನು ಒಂದೇ ಒಂದು ರೂಪಾಯಿನೂ ಸಹ ಹಗರಣ ಮಾಡಿದ್ರೆ ನಾನು ಹತ್ತು ಲಕ್ಷ ಕೊಟ್ಕೊಡೋಕೆ ಹೊರಟಿದ್ದೀನಿ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಯೋಗಿ ಜೊತೆ Beeregowda, Nannura news, H D Kote.